Hi hello friends, welcome to Life Lens Library YouTube. ಎಲ್ಲರಿಗೂ ನಮಸ್ತೆ. ನಾನಿವತ್ತು ಅದ್ಭುತವಾದ ವಿಷಯ ಹೇಳ್ತಿದ್ದೀನಿ, ಕಳಶ. ಇದೊಂದು ಅದ್ಭುತವಾದ ವಿಷಯ ಅಂತಂದರೆ, ಭಾರತದ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಪ್ರತೀಕದ ಹಿಂದೆ ಮಾನವನ ಜನ್ಮಕ್ಕೆ ಲಾಭದಾಯಕ ಯಾವುದಾದರೂ ರಹಸ್ಯವು ಅಡಗಿದೆ. ಅಂಥದ್ದೇ ಒಂದು ಪ್ರತೀಕವೆಂದರೆ ಕಳಶ. ವಿವಾಹ ಶುಭ ಸಂದರ್ಭದಲ್ಲಿ, ಹಬ್ಬ ಹರಿದಿನಗಳಲ್ಲಿ ಮನೆಯಲ್ಲಿ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಜೊತೆಗೆ ತೆಂಗನ್ನು ಇಟ್ಟು ಕಳಶ ಅಥವಾ ಕೊಡವನ್ನು ಇಡುವ ಪದ್ಧತಿ ಇದೆ, ಈಗಲೂ ಇದೆ. ಈ ಕಳಶ ಯಾವಾಗಲೂ ಖಾಲಿ ಇರುವುದಿಲ್ಲ. ಅದರೊಳಗೆ ಹಾಲು, ತುಪ್ಪ, ನೀರು ಅಥವಾ ಧಾನ್ಯ ತುಂಬಿ ಇಡುತ್ತಾರೆ. ಪೂಜೆಗಳಲ್ಲಿ ಸಹ ತುಂಬಿದ ಕಲಶವೇ ಇಡಲಾಗುತ್ತದೆ. ಕಲಶಕ್ಕೂ ಪೂಜೆ ಸಲ್ಲಿಸುತ್ತಾರೆ. ಕಲಶವು ನಮ್ಮ ಸಂಸ್ಕೃತಿಯ ಪ್ರಮುಖ ಪ್ರತೀಕವಾಗಿದೆ. ನಮ್ಮ ಶರೀರವು ಮಣ್ಣಿನ ಕಲಶ ಅಥವಾ ಕೊಡದ ಹಾಗೆ ಇದೆ. ಇದರಲ್ಲಿ ಜೀವ ಇದೆ. ಜಲದ ಇನ್ನೊಂದು ಹೆಸರೇ ಜೀವ. ಯಾವ ದೇಹದಲ್ಲಿ ಜೀವವಿಲ್ಲವೋ ಅದಕ್ಕೆ ಶವವೆನ್ನುತ್ತಾರೆ. ಅದು ಅಶುಭವೆಂದು ಭಾವಿಸುತ್ತಾರೆ. ಅದೇ ರೀತಿ ಖಾಲಿ ಕಲಶವು ಅಶುಭವಾಗಿದೆ. ದೇಹ ಕೇವಲ ಉಸಿರಾಡುತ್ತದೆ, ಅದರ ಹೆಸರು ಜೀವನವಲ್ಲ. ಅದ ಆದರೆ ಜೀವನದಲ್ಲಿ ಜ್ಞಾನ, ಪ್ರೇಮ, ಉತ್ಸಾಹ, ತ್ಯಾಗ, ಉದ್ಯಮಶೀಲತೆ, ಒಳ್ಳೆಯ ಚಾರಿತ್ರ್ಯ, ಸಾಹಸ ಮುಂತಾದ ಗುಣಗಳಿದ್ದರೆ ಮಾತ್ರ ಅದಕ್ಕೆ ಜೀವನ ಎನ್ನುತ್ತಾರೆ. ಅದೇ ರೀತಿ ಕಲಶವು ಹಾಲು, ನೀರು, ತುಪ್ಪ ಅಥವಾ ಧಾನ್ಯಗಳಿಂದ ತುಂಬದಿದ್ದರೆ ಮಾತ್ರ ಅದು ಕಲ್ಯಾಣಕಾರಿಯಾಗುತ್ತದೆ. ತುಂಬಿದ ಕಲಶ ಮಾಂಗಲ್ಯದ ಪ್ರತೀಕವಾಗಿದೆ. ಭಾರತದ ಸಂಸ್ಕೃತಿಯು ಜ್ಞಾನ, ಪ್ರೇಮ, ಉತ್ಸಾಹ, ಶಕ್ತಿ, ತ್ಯಾಗ, ಪರಮಾತ್ಮನ ಭಕ್ತಿ, ದೇಶಪ್ರೇಮ ಮುಂತಾದ ಗುಣಗಳಿಂದ ತುಂಬಿಕೊಂಡಿರುವ ಸಂದೇಶದ ಸಂದೇಶ ಕೊಡುವ ಕಳಶಕ್ಕೆ ಮಾ ಮಂಗಲಕರವಾದ ಪ್ರತೀಕವೆಂದು ಭಾವಿಸುತ್ತೇವೆ. ಈ ವಿಡಿಯೋನಲ್ಲಿರುವ ಇನ್ಫಾರ್ಮೇಷನ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. Thank you for watching.